ಹೇಳಿ, ಇವತ್ತು ಸಿನಿಮಾ ರಿಲೀಸ್ ಆಗ್ತಿದೆ, ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾದ ಬಗ್ಗೆ.
ಎಲ್ರಿಗೂ ನಮಸ್ಕಾರ, ನಾನು ನಮ್ಮ ವೈಷ್ಣವಿ. ಸೊ ಗಿರ್ಗಿಟ್ಲೆ ಸಿನಿಮಾ 15ನೇ ತಾರೀಕು ಮಾರ್ಚ್ ರಿಲೀಸ್ ಆಗ್ತಿದೆ. ಸೊ ತುಂಬ ಖುಷಿಯಾಗಿದೆ. ತುಂಬ ವರ್ಷದಿಂದ ನಾನು ಕಾಯ್ತಾ ಇದ್ದೆ ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಸೊ ಇದು ನನ್ನ ಫಸ್ಟ್ ಸಿನಿಮಾ. ನಾನು ಹೀರೋ ಲವ್ ಇಂಟ್ರೆಸ್ಟ್ ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ. ಅವರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಸೊ ಆ ಘಟನೆ ಸಿನಿಮಾಗೆ ಏನು ಪರಿಣಾಮ ಬೀಳುತ್ತೆ ಅನ್ನೋದೇ ಪಾತ್ರ. ಒಂದು ಕಾಲೇಜ್ ಗೋಯಿಂಗ್ ಗರ್ಲ್, ಒಂದು ಲವ್ ಆಗುತ್ತೆ. ಸೊ ಏನೇನೆಲ್ಲ ಕತೆ ಮುಂದಕ್ಕೆ ಹೋಗುತ್ತೆ ಅನ್ನೋದೇ ಪಾತ್ರ. ಸೊ ಚಿಕ್ಕ ಪಾತ್ರ ಆದರೂ ಮನಸ್ಸಿಗೆ ತುಂಬ ಖುಷಿ ಕೊಟ್ಟಂಥ ಪಾತ್ರ. ಸೊ ನಾನು ಕಾಯ್ತಾ ಇದ್ದೀನಿ, ಮಾರ್ಚ್ 15 ರಿಲೀಸ್ ಆಗುತ್ತೆ ಸಿನಿಮಾ ನೋಡೋಕೆ ಕಾಯ್ತಾ ಇದ್ದೀನಿ. ಇನ್ನು ನಾನು ಫುಲ್ ಸಿನಿಮಾ ನೋಡಿಲ್ಲ.
ಓಕೆ, ಕಿರುತೆರೆಯಲ್ಲಿ ನಿಮ್ಮನ್ನೆಲ್ಲ ನೋಡಿ ಇಷ್ಟಪಟ್ಟಿರ್ತಾರೆ. ಈಗ ಈ ಸಿನಿಮಾದಲ್ಲಿ ಯಾವ ತರ ಡಿಫ್ರೆಂಟ್ ಆಗಿರುತ್ತೆ ಅಲ್ಲಿಗೂ ಇಲ್ಲಿಗೂ ಕ್ಯಾರೆಕ್ಟರ್, ಅಥವಾ ಅದೇ ಸನ್ನಿಧಿ ಕಾಣ್ತಾರ ಹೆಂಗೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಪ್ರತಿಯೊಂದು ಪಾತ್ರನೂ ಡಿಫ್ರೆಂಟ್ ಆಗಿದೆ, ಈ ಡಿಫ್ರೆಂಟ್ ಶೇಡ್ಸ್ ಇದೆ. ಸೊ ಸನ್ನದಿ ಅಂತೂ ಖಂಡಿತ ಅಲ್ಲ ಈ ಪಾತ್ರ. ಸೊ ಗಿರ್ಗಿಟ್ಲೆ ಸಿನಿಮಾ ಮಾರ್ಚ್ 15ಕ್ಕೆ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ, kannada ಸಿನಿಮಾನ ಉಳಿಸಿ, ಕನ್ನಡನ ಬೆಳೆಸಿ ಅಂತ ಕೇಳ್ಕೊತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.